ಮರಗೂರ ಶ್ರೀ ಭೀಮಾಶಂಕರ ಸಹಕಾರಿ ಸರ್ಕಾರಿ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆ ನಿನ್ನೆ ನಡೆದಿದ್ದು, ಕಾರ್ಖಾನೆಯ ಶ್ರೀ ಸಿದ್ದೇಶ್ವರ ಗೋದಾಮಿನಲ್ಲಿ ಚುನಾವಣೆ ಜರುಗಿದೆ. ಮತದಾನದ ನಂತರ ನಡೆದ ಮತ ಎಣಿಕೆಯಲ್ಲಿ ಯಶವಂತರಾಯಗೌಡ ಪಾಟೀಲ್ ಭರ್ಜರಿ ಜಯ ಗಳಿಸಿದ್ದಾರೆ. ಒಟ್ಟು 2660 ಮತದಾರರಿದ್ದು, ಇದರಲ್ಲಿ 76.09% ಮತದಾನವಾಗಿದೆ ಎಂದು ಚುನಾವಣಾ ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಲಿ ಶಾಸಕ ಹಾಗೂ ಕಾರ್ಖಾನೆಯ ಅಧ್ಯಕ್ಷ ಯಶವಂತರಾಯಗೌಡ ಪಾಟೀಲ್ ಅವರ ಪೇನಾಲ್ನಲ್ಲಿ ಈಗಾಗಲೇ 5 ಜನ ಅವಿರೋಧವಾಗಿದ್ದು, 8 ಜನ ನಿರ್ದೇಶಕ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಮಾಜಿ ಶಾಸಕ ಡಾಕ್ಟರ್ ಸಾರ್ವಭೌಮ ಬಗಲಿ ಅವರ ಪೇನಾಲ್ನಲ್ಲಿ ಕೇವಲ 3 ಜನರು ಮಾತ್ರ ನಾಮಪತ್ರ ಸಲ್ಲಿಸಿದ್ರು. ಇನ್ನು ಶಾಸಕ ಯಶವಂತರಾಯಗೌಡ ಗೆಲುವು ಸಾಧಿಸುತ್ತಿದ್ದಂತೆ ಅಭಿಮಾನಿಗಳು ಜೆಸಿಬಿಯ ಮೂಲಕ ಬೃಹತ್ ಹೂಮಳೆ ಸುರಿಸಿದ್ರು.
ಡೈರಿ ಇದು ತೊಗೊಂಡ್ರಲ್ಲ. ಶಿವಾನಂದ ಹೋಗ್ಯಾನ.